Dear friends, welcome to my channel ಬದುಕಿನ ಭರವಸೆಗಳು. ಅಲ್ಲಮಪ್ರಭುಗಳ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಅಲ್ಲಮಪ್ರಭುಗಳು ಈ ತನುವನ್ನು, ಈ ದೇಹವನ್ನು ಒಂದು ತೋಟಕ್ಕೆ ಹೋಲಿಸ್ತಾರೆ. ತೋಟದಲ್ಲಿ ತೋಟಿಗನು ಕೃಷಿಯ ಕಾರ್ಯ ನಡೆಸೋ ಹಾಗೆ ದೇಹ ಅನ್ನೋ ಈ ತೋಟದಲ್ಲಿಯೂ ಕೂಡ ಆಧ್ಯಾತ್ಮಿಕತೆಯ ಒಕ್ಕಲುತನ ನಡೆಯಬೇಕು ಅಂತ ಈ ವಚನದಲ್ಲಿ ಹೇಳ್ತಾರೆ. ವಚನ ಹೀಗಿದೆ: ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿನ ಬೇರ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿನ ಬೇರ. ಒಡೆದು ಸಂಸಾರದ ಹೆಂಟೆಯನು ಬಗಿದು ಬಿತ್ತಿದೆನಯ್ಯ ಬ್ರಹ್ಮಬೀಜವ. ಒಡೆದು ಸಂಸಾರದ ಹೆಂಟೆಯನು ಬಗಿದು ಬಿತ್ತಿದೆನಯ್ಯ ಬ್ರಹ್ಮಬೀಜವ. ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸಗೆಡಿಸಹವೆಂದು. ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸಗೆಡಿಸಿಹವೆಂದು. ಸಮತೆ ಸೈರಣೆಯೆಂಬ ಬೇಲಿಯ ನಿಕ್ಕಿ ಆವಗಳೂ ಈ ತೋಂಟದಲ್ಲಿ ಜಾಗರವಿದ್ದು. ಸಮತೆ ಸೈರಣೆಯೆಂಬ ಬೇಲಿಯ ನಿಕ್ಕಿ ಆವಗಳೂ ಈ ತೋಂಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ. ಸಸಿಯ ಸಲಹಿದೆನು ಕಾಣ ಗುಹೇಶ್ವರ. ಅಲ್ಲಮಪ್ರಭುಗಳು ಇಲ್ಲಿ ಎಲ್ಲರಿಗೂ ಪರಿಚಿತವಾಗಿರುವಂತಹ ಲೌಕಿಕ ಕೃಷಿಯ ವಿವರಗಳಿಂದ ಪ್ರತಿಮಾತ್ಮಕವಾದ ನೆಲೆಯಲ್ಲಿ ಅಂತರಂಗದ ಆತ್ಮಕೃಷಿಯ ವಿಚಾರವನ್ನು ಹೇಳ್ತಾ ಹೋಗ್ತಾರೆ. ಭೌತಿಕವಾದ ತೋಟವನ್ನು ಉಲ್ಲೇಖಿಸ್ತಾ ಅದರ ಸ್ವರೂಪವನ್ನು ದೇಹದ ತೋಟಕ್ಕೆ ಸಂಗತಗೊಳಿಸ್ತಾರೆ. ತೋಟದಲ್ಲಿ ರೈತನು ಗುದ್ದಲಿಯಿಂದ ಅಲ್ಲಿನ ನೆಟ್ಟು ಕಡಿಯುತ್ತಾನೆ, ನೆಲವನ್ನು ಅಗಿದು ನೆಟ್ಟಿದ್ದ ಕಳೆಯನ್ನು ಕಿತ್ತು ಹಾಕ್ತಾನೆ. ದೇಹವೆಂಬ ತೋಟದಲ್ಲಿರ್ತಕ್ಕಂತಹ ಕಸವನ್ನು, ಕಳೆಯನ್ನು ಕಿತ್ತು ಹಾಕೋದಕ್ಕೆ ಅಲ್ಲಮಪ್ರಭುಗಳು ಮನದ ಗುದ್ದಲಿಯನ್ನು ಮುಂದೆ ಹಿಡಿಯುತ್ತಾರೆ. ಮನದಲ್ಲಿನ ವಿಕಾರಗಳು ಹೋದಾಗ ಅಲ್ಲಿನ ಭ್ರಾಂತಿಯು ಕರಗಿ ಹೋಗುತ್ತದೆ. ಮನವು ಗುದ್ದಲಿಯಾದಾಗ ಅದು ತನ್ನ ಕಲ್ಮಶವನ್ನು ನೀಗಿಕೊಂಡು ಚೂಪಾಗಿ ದೇಹದ ಭ್ರಾಂತಿಯನ್ನು ಕಿತ್ತಿ ತೆಗೆಯಲು ಸಿದ್ಧಗೊಳ್ಳುತ್ತದೆ ಅಂತ ಹೇಳ್ತಾರೆ. ತೋಟದಲ್ಲಿ ಒಂದೊಂದು ಸಲ ನೆಲವು ಬಿರುಸಾಗುತ್ತದೆ. ಅದನ್ನು ಬಗೆಯಬೇಕು, ಅಗೆಯಬೇಕು, ಅಲ್ಲಿರುವ ಹೆಂಟೆಗಳನ್ನು ಒಡೆಯಬೇಕು, ಮಣ್ಣಿನಲ್ಲಿ ಮಣ್ಣು ಬೆರೆಯುವಂತೆ ಮಾಡಬೇಕು. ಅಂದಾಗ ಮಾತ್ರ ತೋಟದ ನೆಲ ಮಿದುವಾಗುತ್ತದೆ, ಫಲವತ್ತಾಗುತ್ತದೆ. ದೇಹಕ್ಕೆ ಸಂಬಂಧಿಸಿದಂತೆ ಆಧ್ಯಾತ್ಮ ಕೃಷಿಯಲ್ಲಿ ತೊಡಗಿದಂತಹ ಸಾಧಕನು ಒಡೆಯಬೇಕಾದದ್ದು ಸಂಸಾರದ ಹೆಂಟೆ. ಸಂಸಾರದ ಹೆಂಟೆ ಅಂದರೆ ನಾನು ಮಾಡದೆ, ನನ್ನಿಂದಲೇ ಸಂಸಾರ ನಡೆದಿರುವುದು, ನಾನೇ ಎಲ್ಲ, ನಾನು ಎನ್ನುವ ಒಂದು ಅಹಮ್ಮನ್ನು ಇಲ್ಲಿ ಅಹಂ ಎನ್ನುವ ಹೆಂಟೆಯನ್ನು ಸಾಧಕನಾದವನು ಒಡೆಯಬೇಕು ಅಂತ ಹೇಳ್ತಾರೆ. ಅಂದರೆ ಅದರ ಜಾಡ್ಯವನ್ನು ಪರಿಹರಿಸಿಕೊಳ್ಬೇಕು, ಸಂಸಾರದ ಜಾಡ್ಯವನ್ನು ಪರಿಹರಿಸಿಕೊಳ್ಬೇಕು, ಸಂಸಾರದ ನೆಲವು ಬ್ರಹ್ಮ ಬೀಜ ಧಾರಣೆಗೆ ಫಲವತ್ತಾಗಬೇಕು.
ಹೊಲಕ್ಕೆ ನೀರು ಉಣಿಸುವಂತೆ ಅಂತರಂಗದ ತೋಟದಲ್ಲೂ ನೀರನ್ನು ಹರಿಸಬೇಕು. ಬಾವಿಯಿಂದ ನೀರು ಎತ್ತುವ ಮಟ್ಟೆ ರೈತನಿಗೆ ನೀರು ಬಿಡುವ ಕಾರ್ಯಕ್ಕೆ ಹಿಂದಿನ ಕಾಲದಲ್ಲಿ ಸಾಧನವಾಗಿರ್ತಿತ್ತು. ರೈತನು ಬಾವಿಯ ನೀರನ್ನು ಮಟ್ಟೆ ಅಂದರೆ ಕಪಲಿ ಅಂತ ಕರಿತಾ ಇದ್ರು. ಆ ಕಪಲಿಯಿಂದ ಹೊಡೆಯುವುದರ ಮುಖಾಂತರ ತೋಟಕ್ಕೆ ನೀರನ್ನು ಉಣಿಸ್ತಾ ಇದ್ರು. ಹಾಗೆಯೇ ಆಧ್ಯಾತ್ಮ ಸಾಧಕನಾದವನು ತನ್ನ ಅಂತರಂಗವೆಂಬ ಬಾವಿಯಿಂದ ಗಾಳಿಯನ್ನೇ ರಾಟಾಳವಾಗಿಸಿ, ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಉಸಿರಾಟವನ್ನೇ ರಾಟಾಳವಾಗಿಸಿ ಸುಷುಮ್ನ ನಾಳದಿಂದಲೇ ನೀರನ್ನು ಮೇಲೆ ಎತ್ತಿ ಉಣಿಸ್ಬೇಕು ಅಂತ ಅಲ್ಲಮ ಪ್ರಭುಗಳು ಇಲ್ಲಿ ಹೇಳ್ತಾರೆ. ರಾಟಾಳವೆಂದರೆ ಬಾವಿಯಿಂದ ನೀರು ಎತ್ತಲು ಸಾಧಕವಾಗಿ ಬಳಸುವ ಒಂದು ಚಕ್ರ. ಆ ಸಾಧಕನ ಉಸಿರಾಟದ ಕ್ರಿಯೆಯ ನೀರು ಎತ್ತುವ ಸಾಧನ ಅಂತ ಹೇಳ್ತಾರೆ. ಮಟ್ಟೆಯು ಮೇಲಕ್ಕೆ ಕೆಳಕ್ಕೆ ಚಲಿಸೋ ಹಾಗೆ ಉಸಿರಾಟ ಕೂಡ ಊರ್ಧ್ವ ಅಧೋಮುಖವಾಗಿ ನಮ್ಮ ದೇಹದಲ್ಲಿ ಚಲಿಸುತ್ತಿರುತ್ತದೆ. ಶಿವಯೋಗ ಸಾಧನೆಯಲ್ಲಿ ಉಸಿರಾಟಕ್ಕೆ ಬಹಳಷ್ಟು ಮಹತ್ವದ ಸ್ಥಾನವಿದೆ. ಉಸಿರಾಟದ ಗಾಳಿಯನ್ನು ಬ್ರಹ್ಮರಂಧ್ರಕ್ಕೇರಿಸಿ ಅಲ್ಲಿ ನಿಲ್ಲಿಸಬೇಕು. ಅದು ಗಾಳಿ ನಿಲ್ಲಿಸುವ ಕ್ರಮ. ಗಾಳಿಯ ಸಂಚಲನ ಈ ರೀತಿಯಲ್ಲಿ ನಿಂತರೆ ಮನಸ್ಸಿನ ಸಂಚಲನ, ಮನಸ್ಸಿನ ಚಂಚಲತೆ ಕೂಡ ನಿಂತು ಬಿಡುತ್ತದೆ ಅಂತ ಹೇಳ್ತಾರೆ. ರೈತನು ತಾನು ಬೆಳೆದ ಬೆಳೆಯನ್ನು ಕಣ್ಣಿಟ್ಟು ಕಾಯ್ತಾನೆ. ಹಕ್ಕಿ ಪಕ್ಕಿ ಪ್ರಾಣಿ ಪ್ರಾಣಿಗಳಿಂದ ರಕ್ಷಿಸ್ತಾನೆ. ಅದರಂತೆ ಅಂತರಂಗದಲ್ಲಿ ಬೆಳೆದ ಬ್ರಹ್ಮ ಬೀಜದ ಬೆಳೆಯನ್ನು ಸಾಧಕನು ಎಚ್ಚರದಿಂದ ಕಾಯಬೇಕು. ಇಲ್ಲಿ ಬ್ರಹ್ಮ ಬೀಜದ ಬೆಳೆ ಅಂದರೆ ಸತ್ಯದ ಬೆಳೆ. ಆ ಸತ್ಯದ ಬೆಳೆಯನ್ನು ಕೃಷಿಕ ಹೊಲದಲ್ಲಿನ ಬೆಳೆಗಳನ್ನು ಕಾಯುವಂತೆ ಅಂತರಂಗದ ಸಾಧಕ ಸಾಧನೆಯನ್ನು ಬಯಸುವವನು ತನ್ನ ಸತ್ಯದ ಬೆಳೆಯನ್ನು, ಬ್ರಹ್ಮ ಬೀಜದ ಬೆಳೆಯನ್ನು ಕಾಪಾಡಿಕೊಳ್ಳಬೇಕು. ದನಗಳು ಬೆಳೆಯನ್ನು ತಿಂದು ಹಾಳು ಮಾಡುವಂತೆ ಮನುಷ್ಯನ ಪಂಚೇಂದ್ರಿಯಗಳು ಅವನ ಸಾಧನೆಯ ಹಾದಿಯನ್ನು ಕೆಡಿಸಿಬಿಡುತ್ತವೆ, ಶಿವತತ್ವದ ಫಲವನ್ನು ಕಬಳಿಸಿಬಿಡುತ್ತವೆ, ಆ ಸತ್ಯದ ಬೆಳೆಯನ್ನು ನಾಶಪಡಿಸುತ್ತವೆ ಅಂತ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಅದನ್ನೇ ಅಲ್ಲಮ ಪ್ರಭುಗಳು ಪಂಚೇಂದ್ರಿಯಗಳನ್ನು ಬಸವಗಳೈವರು ಅಂತ ಕರೀತಾರೆ. ಹೊಲಕ್ಕೆ ಬೇಲಿಯನ್ನು ಹಚ್ಚೋ ಹಾಗೆ ಸಾಧಕನು ಸಮತೆ ಸೈರಣೆಗಳೆಂಬ ಬೇಲಿಯನ್ನು ಹಚ್ಚಿ ಶಿವತತ್ವದ ಬೆಳೆಯನ್ನು ರಕ್ಷಿಸಬೇಕು. ಹೀಗೆ ಜಾಗರವಿದ್ದು ಜಾಗೃತವಾಗಿದ್ದು ಹಗಲು ರಾತ್ರಿಗಳೆನ್ನದೇ ಯಾವಾಗಲೂ ಶಿವಸಸಿಯನ್ನು ಸಲುಹಿದರೆ ಶಿವರಸ ಫಲವು ದೊರಕುತ್ತದೆ. ಬ್ರಹ್ಮ ಬೀಜದಿಂದ ಬಿತ್ತಿದ ಸತ್ಯದ ಬೆಳೆಯ ಬೆಳೆದು ಮನುಷ್ಯ ಶುದ್ಧನಾಗಿ ಆತ್ಮಾನಂದವನ್ನು ಪಡೆದುಕೊಳ್ಳುತ್ತಾನೆ, ನಿರುಮ್ಮಳವಾಗಿ ಬದುಕನ್ನು ಬದುಕುತ್ತಾನೆ ಅಂತ ಹೇಳುವ ಅಲ್ಲಮ ಪ್ರಭುಗಳು ಭಕ್ತನೆನಿಸಿಕೊಳ್ಳುವವನು ಶಿವಭಾವದಿಂದ ಸದಾಚಾರದಿಂದ ನಡ್ಕೊಳ್ಬೇಕು. ಅದನ್ನು ಬಿಟ್ಟು ಅವನೇ ಭವಿಗಳಂತೆ ವರ್ತಿಸೋದಕ್ಕೆ ಆರಂಭಿಸಿಬಿಟ್ರೆ ಅವನನ್ನು ಯಾರು ನಿಭಾಯಿಸಬೇಕು, ಯಾರು ಸರಿದಾರಿಗೆ ತರಬೇಕು ಅನ್ನೋ ಪ್ರಶ್ನೆಗಳನ್ನು ಈ ಮುಂದಿನ ವಚನದಲ್ಲಿ ಕೇಳ್ತಾರೆ. ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವರಯ್ಯ, ಬಯಲು ಬತ್ತಲೆ ಇದ್ದಡೆ ಏನ ನುಡಿಸುವರಯ್ಯ.
ಭಕ್ತನು ಭವಿಯಾದಡೆ ಅದೇನನುಪಮಿಸುವೆನಯ್ಯ ಗುಹೇಶ್ವರ? ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವರಯ್ಯ? ಬಯಲು ಬತ್ತಲೆ ಇದ್ದಡೆ ಏನ ನುಡಿಸುವರಯ್ಯ? ಭಕ್ತನು ಭವಿಯಾದಡೆ ಅದೇನನುಪಮಿಸುವೆನಯ್ಯ ಗುಹೇಶ್ವರ ಅಂತ ಪ್ರಶ್ನೆ ಮಾಡ್ತಾರೆ. ಅಲ್ಲಮ ಪ್ರಭುಗಳು ಮೇಲಿನ ವಚನದಲ್ಲಿ ಕೇವಲ ನಿತ್ಯಾತ್ಮಕವಾದ ಪ್ರಶ್ನೆಗಳನ್ನೇ ಕೇಳ್ತಾರೆ ಅಂತ ಭಾವಿಸೋ ಹಾಗಿಲ್ಲ. ಯಾಕಂದರೆ ಹಾಗೆ ಕೇಳ್ತಾ ಕೇಳ್ತಾ ಪರೋಕ್ಷವಾಗಿ ನಿಜವಾದ ಭಕ್ತನಾದವನು ಭವಿಯಾಗೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನು ಕೂಡ ಈ ವಚನ ಧ್ವನಿಸುತ್ತದೆ ಅಂತ ನಾವು ಗಮನಿಸಬಹುದು. ಬೆಟ್ಟಕ್ಕೆ ಚಳಿಯಾಗೋದು ಅಂದರೆ ಅಸಾಧ್ಯದ ಮಾತು. ಹಾಗೆಯೇ ಬಯಲಿಗೆ ವಸ್ತ್ರವನ್ನು ಉಡಿಸಲು ಹೋಗೋದು ಕೂಡ ಅತ್ಯಂತ ಹಾಸ್ಯಾಸ್ಪದ ಕ್ರಿಯೆ. ಬಯಲಿನ ಬತ್ತಲೆ ಯಾವ ವಸ್ತ್ರದಿಂದಲೂ ಮುಚ್ಚೋದಕ್ಕೆ ಸಾಧ್ಯವಿಲ್ಲ. ಹೇಗೆ ಬೆಟ್ಟಕ್ಕೆ ಚಳಿಯಾದರೆ ಏನನ್ನೂ ಹೊದಿಸೋದಕ್ಕೆ ಆಗುವುದಿಲ್ಲವೋ ಹಾಗೆ ಬಯಲಿನ ಬತ್ತಲೆಯನ್ನು ವಸ್ತ್ರದಿಂದ ಮುಚ್ಚಲಿಕ್ಕೆ ಅಸಾಧ್ಯ. ಹಾಗೆಯೇ ಭಕ್ತನಾದವನು ಭವಿಯಾಗೋದು ಸಾಧ್ಯವೇ ಇಲ್ಲ ಅನ್ನೋದನ್ನು ಈ ವಚನ ಧ್ವನಿಸುತ್ತದೆ. ಒಂದು ವೇಳೆ ಹಾಗಾದರೆ ಅದನ್ನು ಯಾವ ಉಪಮಾನದಿಂದಲೂ ವಿವರಿಸೋದಕ್ಕೆ ಸಾಧ್ಯ ಇಲ್ಲ. ಬೆಟ್ಟದ ಚಳಿ ಬೆಟ್ಟದ ಚಳಿ ನಿವಾರಣೆಗೆ ಹೊದಿಕೆ ಹೊದಿಸುವ ಮತ್ತು ಬಯಲಿನ ಬತ್ತಲಿಗೆ ಬಟ್ಟೆ ತೊಡಿಸುವ ಈ ಎರಡೂ ಕ್ರಿಯೆಗಳು ಭಕ್ತನ ಭವಿತನದ ನಿರಾಕರಣೆಗೆ ಅತ್ಯಂತ ಸಮರ್ಥ ದೃಷ್ಟಾಂತಗಳಾಗಿ ನಿಂತುಕೊಳ್ತವೆ. ನಿಜ ಭಕ್ತಿಯ ಆಚರಣೆಗೆ ಬಾಹ್ಯ ಪ್ರದರ್ಶಕವಾದ ನಿಯಮಗಳು ಬೇಕಾಗಿಲ್ಲ. ದೇಹ ದಂಡಿಸುವ ನಿಯಮವನ್ನೇ ಬಹುಸಂಖ್ಯಾತರು ನಿಜವಾದ ಸದಾಚಾರ ಅಂತ ಭಾವಿಸಿರ್ತಾರೆ, ಹಾಗೆ ಅದರಲ್ಲೇ ತೊಡಗಿಕೊಂಡಿರ್ತಾರೆ. ಶಿವಭಕ್ತಿಯೊಂದನ್ನೇ ಪರಮ ನಿಯಮವಾಗಿಸಿಕೊಂಡು ಶಟಸ್ಥಲಾನುಸಂಧಾನದಲ್ಲಿ ತೊಡಗಬೇಕು ಅಂತ ಅಲ್ಲಮ ಪ್ರಭುಗಳು ಮಾರ್ಮಿಕವಾಗಿ ಉದಾಹರಣೆಗಳ ಮೂಲಕ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಈ ಎಲ್ಲ ವಚನಗಳ ಅಂತರವನ್ನು, ಅದರ ಆಳವನ್ನು ಅರಿತುಕೊಂಡು ಅವುಗಳನ್ನು ನಮ್ಮ ಜೀವನದಲ್ಲಿ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟರ ಮಟ್ಟಿಗೆ ಅವನ್ನು ಅಳವಡಿಸಿಕೊಳ್ಳುವ ಪ್ರಯತ್ನದೊಂದಿಗೆ ನಮ್ಮ ಜೀವನವನ್ನು ಪರಿಶುದ್ಧಗೊಳಿಸಿಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಶರಣು ಶರಣಾರ್ಥಿ.